ಬಂಡೀಪುರ ರಾಷ್ಟ್ರೀಯ ಹೆದ್ದಾರಿ ನೂರ ಎಂಬತ್ತೊಂದನೇ ರಸ್ತೆ ಅಗಲೀಕರಣಕ್ಕೆ ಸರ್ಕಾರ ಚಿಂತನೆ, ಪರಿಸರವಾದಿಗಳಿಂದ ವಿರೋಧ.
ವಿರೋಧ.
ರಾಷ್ಟ್ರೀಯ ಹೆದ್ದಾರಿ ನೂರ ಎಂಬತ್ತೊಂದನೇ ರಸ್ತೆಯ ಅಗಲೀಕರಣ ನಿರ್ಧಾರಕ್ಕೆ ಪರಿಸರವಾದಿಗಳ ಬಂಡೀಪುರ ಅರಣ್ಯ ರಸ್ತೆ ಅಗಲೀಕರಣದಿಂದ ಇಪ್ಪತ್ಮೂರು ಎಕರೆ ಅರಣ್ಯ ನಾಶ ಹಾಗೂ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯದಿಂದ ಪ್ರಾಣಿ ಪಕ್ಷಿಗಳಿಗೆ ಸಂಕಷ್ಟ ಬರುವುದು ಖಚಿತವಾಗಿದೆ.
ಆಕ್ರೋಶ.
ಈ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಕ್ರಮವನ್ನು ಕೈಬಿಡಬೇಕು. ರಾತ್ರಿ ವೇಳೆಯಲ್ಲಿ ವಾಹನ ಸಂಚಾರ ದಿಗ್ಬಂಧನೆ ಆಗಬೇಕು ಎಂದು ಪರಿಸರವಾದಿಗಳು ಮತ್ತು ಸಾರ್ವಜನಿಕರ ಆಗ್ರಹವಾಗಿ.
ಈ
ವಿಚಾರವಾಗಿ ಪರಿಸರವಾದಿ ಪರಿಸರ ವೇಣುಗೋಪಾಲ್ ರವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಮಸ್ಕಾರ, ನಾನು ವೇಣುಗೋಪಾಲ್ ಪರಿಸರ ಮಾತಾಡ್ತಾ ಇದ್ದೀನಿ. ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಹದಿಮೂರು ನಿನ್ನೆ ಹದಿಮೂರು ಹನ್ನೊಂದು ಇಪ್ಪತ್ತ್ನಾಲ್ಕರ ಏನು ನಮ್ಮ ವನ್ಯಜೀವಿ ಧಾಮಗಳನ್ನು ನಾವು ರಕ್ಷಿಸಬೇಕು ಅಂತ ನಿಟ್ಟಿನಲ್ಲಿ ಹೋದಾಗ ಬಂಡೀಪುರ ಮತ್ತು ಕೇರಳ ಸೇರ್ಕೊಳ್ಳುವಂಥ ಜಾಗನ, ರಹದಾರಿಯನ್ನು ರಾತ್ರಿ ನಿಷೇಧ ಮಾಡಿದಂತಹ ಆಜ್ಞೆಯನ್ನು ವಾಪಸ್ ತಗೊಳ್ಬೇಕಂತೇಳಿ ಕೇರಳ ಸರ್ಕಾರ ಈಗಾಗಲೇ ಕರ್ನಾಟಕ ಸರ್ಕಾರದ ಮೇಲೆ ಜಾಸ್ತಿ ಹೆಚ್ಚು ಒತ್ತು ನಮಗೆ ಇದು ಕೊಡ್ತಾ ಇದ್ದಾರೆ. ಏನಂದರೆ ಅವರು ಒತ್ತಡ ಹೇರ್ತಾ ಇದ್ದಾರೆ, ರಾತ್ರಿ ನಿಷೇಧ ಮಾಡಬೇಡಿ ಅಂತ ಕೇಳ್ತಾ ಇದ್ದಾರೆ. ರಾತ್ರಿ ನಿಷೇಧ ಯಾಕೆ ಮಾಡಿ ಮಾಡಿದರು ಅಂದರೆ ಬಂಡೀಪುರ ಮತ್ತು ಕೇರಳಕ್ಕೆ ಹೋಗೋ ದಾರಿನಲ್ಲಿ ವನ್ಯಧಾಮ ವನ್ಯಧಾಮ ವನ್ಯಧಾಮದ ಕೆಲವು ಪ್ರಾಣಿ ಪಕ್ಷಿಗಳಾಗಲಿ, ಸಸ್ಯ ಸಂಕುಲ, ಪ್ರಾಣಿ ಸಂಕುಲ ಎಲ್ಲ ಸೇರಿಕೊಂಡಿದೆ. ಇದು ಒರಿಜಿನಲ್ ಎಕಲಾಜಿಕಲ್ ವೇ. ಇದು ಇದಕ್ಕೆ ಸಂಬಂಧಪಟ್ಟಂತೆ ಈ ನಾಗರಹೊಳೆ ಮತ್ತು ಬಂಡೀಪುರ ಈ ಭಾಗಗಳಿಂದ ಕೇರಳಕ್ಕೆ ಹೋಗೋ ದಾರಿ ರಾತ್ರಿ ನಿಷೇಧ ಮಾಡಿದ್ದು ಸರಿ. ಯಾಕಂದರೆ ಈಗಾಗಲೇ ನಮ್ಮ ಸಚಿವರು ಏನು ಹೇಳ್ತಾರೆ, ಅರಣ್ಯ ಸಚಿವರು ಹೇಳ್ತಾರೆ, ಈಶ್ವರ್ ಖಂಡ್ರೆ ಅವರು ಇದನ್ನು ನಿಷೇಧ ತೆಗಿಬೇಕು ಅಂತೇಳಿ ಕೇರಳದವರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಇದು ನಮ್ಮ ಪ್ರಾಣಿ ಸಂಕುಲನ ಹಾಳು ಮಾಡುವಂಥ ಒಂದು ವ್ಯವಸ್ಥೆ ಜೊತೆಗೆ ನಲವತ್ತು ಐವತ್ತು ವರ್ಷದಿಂದ ನೂರಾರು ವರ್ಷಗಳಿಂದ ಬೆಳೆದ ಒಂದು ಪ್ರತೀತಿ ನಮ್ಮ ಫಾರೆಸ್ಟು, ಅರಣ್ಯ, ಜೀವ, ಪರಿಸರ. ಅರಣ್ಯವನ್ನು ನಾವು ಉಳಿಸ್ಬೇಕು. ನಲವತ್ತು ವರ್ಷಕ್ಕೊಂದ್ಸಲ ಬದಲಾವಣೆ ಆಗುವ ಹವಾಮಾನ ಬದಲಾವಣೆಗಳು, ವಾಯು ಬದಲಾವಣೆಗಳು, ಈ ಮುಖಾಂತರ ಎಲ್ಲ ಪ್ರಭೇದಗಳನ್ನ ಇಟ್ಕೊಂಡು ತನ್ನ ಒಡಲಿನಲ್ಲಿ ಇಟ್ಕೊಂಡು ಬಂದಿರತಕ್ಕಂಥ ಈ ಬಂಡೀಪುರ ಪ್ರದೇಶ, ಈ ಬೆಟ್ಟಗಳು, ಗುಡ್ಡ ಸಾಲುಗಳು, ನಾಗರಹೊಳೆ ಪ್ರದೇಶಗಳು ಅದ್ಭುತವಾದ ಪ್ರದೇಶಗಳು ಇವೆಲ್ಲ. ವನ್ಯಜೀವಿ ಧಾಮಗಳಿಗೆ ಮತ್ತು ಪ್ರಾಣಿ ಸಂಕುಲಕ್ಕೆ ಎಲ್ಲರೂ ಕೂಡ ಈ ಅರಣ್ಯ ಸಂಪತ್ತನ್ನು ಉಳಿಸೋ ನಿಟ್ಟಿನಲ್ಲಿ ಇಂದಿನ ಸಚಿವರು, ಅಧಿಕಾರಿಗಳು, ಇಂದಿನ ಸರ್ಕಾರಗಳು ರಾತ್ರಿ ನಿಷೇಧವನ್ನು ಹೇರಿದರು. ಯಾಕೆಂದರೆ ಬೇರೆ ಬೇರೆ ರೀತಿಯಲ್ಲಿ ಆಕ್ಟಿವಿಟಿ ಆಗಬಾರ್ದು ಅಂತ ಹೇಳಿ, ಜೊತೆಗೆ ಕೇರಳದಿಂದ ಇದನ್ನೇ ದಾರಿ ಮಾಡ್ಕೊಂಡು ಬರ್ತಿದ್ರು, ಬೇರೆ ಬೇರೆ ಆಕ್ಟಿವಿಟಿ ಆಗ್ತಿತ್ತು. ಇದರಿಂದ ಪ್ರಾಣಿ ಪ್ರಾಣಿಗಳು ರಸ್ತೆಯಲ್ಲೇ ಕೂಡ ಸಾಯ್ತಿದ್ವು. ಕೆಲವು ಸಲ ಆನೆಗಳು ಸತ್ತಿದ್ದಾವೆ, ಕಾಡೆಮ್ಮೆಗಳು ಸತ್ತಿದ್ದಾವೆ, ಬೇರೆ ಬೇರೆ ಪ್ರಾಣಿ ಎಲ್ಲ ಕರಡಿಗಳು ಸತ್ತಿದ್ದಾವೆ. ಹೀಗಾಗಿ ಆ ರಹದಾರಿಯನ್ನು ಬಂದ್ ಮಾಡಿದರು. ಕರ್ನಾಟಕ ಸರ್ಕಾರ ಅದರ ನಿಷೇಧ ಹೇರಿ ಬಂದ್ ಮಾಡಿದರು. ಈಗ ಮಾನ್ಯ ಅರಣ್ಯ ಸಚಿವರಾದ ಶ್ರೀಯುತ ಈಶ್ವರ್ ಖಂಡ್ರೆ ಅವರು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ನಾವು ಇದನ್ನ ನಿಷೇಧನ ತೆಗಿಬೇಕಂತ ಹೇಳ್ತಾರೆ. ಇದು ತಪ್ಪಾದ ಒಂದು ಸಂದೇಶವಾದದ್ದು. ನಾವು ಪರಿಸರವಾದಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸ್ತೇವೆ. ಜೊತೆಗೆ ಇದ್ರ ಬಗ್ಗೆ ನಾವು ಸೇವ್ the forest rally, ನಾವು ಬಂಡೀಪುರ ಅಂತ ರ್ಯಾಲಿ ಅಂತ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಅನೇಕ ಹಿಂದಿನ ಎನ್ ಜಿ ಒಗಳು ಮತ್ತು ಪರಿಸರವಾದಿಗಳು ಸೇರಿಕೊಂಡು ಕಳೆದ ತಿಂಗಳು ಇದೇ ರೈಲ್ವೆ ಯೋಜನೆಗೆ ಸಂಬಂಧಪಟ್ಟಂತೆ ಕೇರಳ ಮತ್ತು ಯಾವುದು ಮತ್ತೆ ನಂಜನಗೂಡು ರೈಲ್ವೆ ಯೋಜನೆಯನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ನಾವು ಮನದಟ್ಟು ಮಾಡಿ ಸೊ ಯೋಜನೆ ಕೈ ಬಿಡಬೇಕಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಕೇಳಿದ್ದು. ಜೊತೆಗೆ ಇದು ಈ ಸಂಘರ್ಷದಲ್ಲಿ ನಮಗೆ ಮೇಧಾ ಪಾಟ್ಕರ್ ಅವರಾಗಲಿ, ನಮ್ಮ ರೇವತಿ ಕಾಮತ್ ಅವರಾಗಲಿ, ಸುಂದರ್ಲಾಲ್ ಬಹುಗುಣ ಅವರ ಸಹಚರರು ಎಲ್ಲರೂ ಸೇರಿಕೊಂಡು ನಾವು ಮೇನಕಾ ಗಾಂಧಿ ಮೇನಕಾ ಗಾಂಧಿ ಅವರ ಮುಖಾಂತರ ನಾವು ಮಾನ್ಯ ಪ್ರಧಾನಮಂತ್ರಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಯೋಜನೆಯನ್ನು ಸ್ಥಗಿತಗೊಳಿಸಿದ್ದೇವೆ. ಏನು ಪರಿವೀಕ್ಷಣೆ ಮಾಡಿ ಅವರು ಅದಕ್ಕೊಂದು ಪ್ರಾಜೆಕ್ಟ್ ರಿಪೋರ್ಟ್ ಕೊಟ್ಟು ನಂತರ ಮಾಡಬೇಕು. ಅದ ನಂತರ ನ್ಯಾಷನಲ್ ಎನ್ವೈರ್ಮೆಂಟ್ ಪಾಲಿಸಿ ಅಂತ ಬರ್ತದೆ. ಆ ಪಾಲಿಸಿನಲ್ಲಿ ಹೋಗಿ ನಾವು ಸಿ ಪಿ ಸಿ ಬಿ ಅಂತ ಇದೆ, ಕೇಂದ್ರೀಯ ಅರಣ್ಯ ಜೀವಸಂಕುಲ ಪರಿಸರ ಇಲಾಖೆ, ಅಲ್ಲಿ ಅನುಮತಿಯನ್ನು ಪಡೆದ ನಂತರ ಕೇಂದ್ರ ಸರ್ಕಾರ ಕೆಲವು ಯೋಜನೆಗಳಿಗೆ ಅನುಮತಿ ಕೊಡಬೇಕನ್ನೋದು ನಿದರ್ಶನ. ಈ ನಿಟ್ಟಿನಲ್ಲಿ ಬಂಡೀಪುರ ಮತ್ತು ಕರ್ನಾಟಕ ಮತ್ತು ಕೇರಳ ಮತ್ತು ಕರ್ನಾಟಕ ಸೇರುವಂಥ ಈ ರಹದಾರಿಯನ್ನು ರಾತ್ರಿ ನಿಷೇಧ ಹೇರಿದ್ದ ಜಾಗವನ್ನು ಈಗ ಅದನ್ನು ಬಿಡುಗಡೆ ಮಾಡಬೇಕು, ಜೊತೆಗೆ ನಿಷೇಧನ ವಾಪಸ್ ತಗೋಬೇಕು ಅಂತ ಹೇಳಿದ್ರೆ ತಪ್ಪಾಗ್ತದೆ. ಮಾನ್ಯ ಅರಣ್ಯ ಮಂತ್ರಿಗಳೇ, ಪರಿಸರವಾದಿಗಳು ನಾವಿದ್ದೇವೆ. ಯಾಕಂದರೆ ಈ ಜೈವಿಕ ವ್ಯವಸ್ಥೆ, ಈ ಅರಣ್ಯ ಪ್ರಕೃತಿ ಮತ್ತು ಈ ಸಂಪತ್ತು, ಕಾಡಿನ ಸಂಪತ್ತು ಮರು ಮರುಕಳಿಸುವಿಕೆಯ ವ್ಯವಸ್ಥೆ ಅಲ್ಲ. ಯಾಕಂದರೆ ಇವೆಲ್ಲ ನಮ್ಮ ಅದ್ಭುತ ಕಾಲ್ಪನಿಕ ವ್ಯವಸ್ಥೆಗಳ ಮಟ್ಟಕ್ಕೆ ಹೋಗಬಾರ್ದು. ಅರಣ್ಯವನ್ನು ಉಳಿಸೋ ನಿಟ್ಟಿನಲ್ಲಿ, ಪ್ರಕೃತಿ ಮತ್ತು ವ್ಯವಸ್ಥೆಯನ್ನು ಉಳಿಸೋ ನಿಟ್ಟಿನಲ್ಲಿ ನಾವು ಪರಿಸರವಾದಿಗಳು ಘಂಟಾಘೋಷವಾಗಿ ನಾವು ಘೋಷಣೆ ಮಾಡ್ತೀವಿ, ಈ ರಾತ್ರಿ ನಿಷೇಧವನ್ನು ಏರಿದ್ದನ್ನು ಮುಂದುವರೆಸಿ ಮುಂದುವರಿಸಿ ಪ್ರಾಣಿ ಪಕ್ಷಿಗಳಿಗೆ ಆಗುವ ಅನಾಹುತಗಳನ್ನು ತಡೆ ಹಿಡಿಬೇಕು.